Hello friends, welcome back to my channel. ಇವತ್ತು ಒಂದು ಸಿಂಪಲ್ ವ್ಲಾಗ್ ತಗೊಂಬಂದಿದ್ದೀನಿ. ಏನಂದ್ರೆ, ಅದೇ ಹಾಸನ್ ಹೋಗಿದ್ವಲ್ಲ, ಅಲ್ಲಿ ರತ್ನಂ ಸಿಲ್ಕ್ಸ್ ಅಲ್ಲಿ ಸ್ಯಾರಿ ತಗೊಂಡೆ ಅಂತ ಹೇಳಿದ್ದೆ ಲಾಸ್ಟ್ ವ್ಲಾಗ್ ಅಲ್ಲಿ. ಹಾಗಾಗಿ ಯಾವ ಸ್ಯಾರಿ ತಗೊಂಡೆ, ಎಷ್ಟಾಯ್ತು, ಹೇಗಿದೆ ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡೋಣ ಅಂತ, ಏನೋ ತೋರ್ಸೋಣ ಅಂತ ಬಂದಿದ್ದೀನಿ. ಬನ್ನಿ, ನಾನು ಯಾವ ಸೀರೆ ತಗೊಂಡೆ ನಿಮಗ್ ತೋರಿಸ್ತೀನಿ ಇವಾಗ. ಎಸ್, ಇದೇನೆ ನಾನು ತಗೊಂಡಿರೋ sari, pure Mysore crepe silk, 3D option ಅಂತ ಇದೆಯಲ್ಲ, ಸೊ ಈ ಪ್ಯಾಟ್ರನ್ನು ಫುಲ್ ಎಂಟೈರ್ ಸ್ಯಾರಿ ಮಧ್ಯ ಆರೆಂಜ್ ಇದೆ, ಮೇಲೆ ಕೆಳಗೆ ಗ್ರೀನ್ ಬಾರ್ಡರ್ ಬಂದಿದೆ, ಮಧ್ಯದಲ್ಲಿ ಅಂದ್ರೆ ಸ್ಮಾಲ್ ಬಾರ್ಡರ್ ಪಿಂಕ್ ಬಂದಿದೆ. ಸೊ ಕಾಂಬಿನೇಷನ್ ಒಂಥರ ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯ್ತು, ಹಾಗಾಗಿ ತಗೊಂಡೆ. ಇಲ್ಲಿ ನೋಡಿ, ಇಲ್ಲಿ
ಅದ್ಯಾರು?
ಇಲ್ಲಿ ನೋಡಿ, ಕಾಂಬಿನೇಷನ್ ಅಂತೂ ತುಂಬಾ ಡಿಫ್ರೆಂಟ್ ಆಗಿದೆ. ಮತ್ತೆ ಇವಾಗ ಎಲ್ಲಾ ಕಡೆ ಆರೆಂಜ್ ಅನ್ನೋದು ಟ್ರೆಂಡ್ ಆಗೋಗಿದೆ ಅಲ್ವಾ, ಸೊ ನಾನು ಟ್ರೈ ಮಾಡೋಣ ಅಂತ ತಗೊಂಡೆ. ಆಕ್ಚುಲಿ ನನ್ನ ಹತ್ರ ಸಿಂಗಲ್ ಕಲರ್ ವಿತ್ ಬಾರ್ಡರ್ ಬರುತ್ತಲ್ಲ, ಆ ಪ್ಯಾಟರ್ನ್ ಮೈಸೂರ್ ಸಿಲ್ಕ್ ಇದೆ. ಈ ತರ 3D shade ಅಲ್ಲಿ ಒಂದು ಇರ್ಲಿಲ್ಲ, ಹಾಗಾಗಿ ಒಂದ್ಸರಿ ಟ್ರೈ ಮಾಡೋಣ ಅಂತ ತಗೊಂಡೆ. ಇಲ್ಲಿ ನೋಡಿ, ಇದು ಎಂಟೈರ್ ಬಾಡಿ ಆರೆಂಜ್ ಬರುತ್ತೆ, ಮತ್ತೆ ಗ್ರೀನ್ ಇರೋದ್ರಿಂದ ಒಂಥರ ಲುಕ್ ಚೆನ್ನಾಗಿ ಬರುತ್ತೆ ಮೇಲೆ ಕೆಳಗೆ. ಮತ್ತೆ ತುದಿಯಲ್ಲಿ ಈ ತರ ಸಣ್ಣ ಬಾರ್ಡರ್ ಬರುತ್ತೆ ನೋಡಿ, ಸಣ್ಣದು ಕಡ್ಡಿ ಬಾರ್ಡರ್ ಬರುತ್ತೆ, ಅದು ಒಂಥರ ಚೆನ್ನಾಗಿದೆ. ನನ್ಗೆ ಈ ಬಾರ್ಡರ್ ತುಂಬಾ ಇಷ್ಟ ಆಯ್ತು. ನನ್ಗೆ ಹೆವಿ ಬಾರ್ಡರ್ಸ್ ಅಷ್ಟು ಇಷ್ಟ ಆಗಲ್ಲ. ಈ ತರ ಏನು ಮೇಲೆ ಕೆಳಗೆ ಈ ತರ ಕಡ್ಡಿ ಬಾರ್ಡರ್ ಬರುತ್ತೆ, ಹಾಗಾಗಿ ಅದು ಇನ್ನೂ ಲುಕ್ ಚೆನ್ನಾಗಿ ಬರುತ್ತೆ, ಅದಕ್ಕೆ ನಾನು ತಗೊಂಡೆ. ಆಕ್ಚುಲಿ ಇನ್ನೊಂದು ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ರೆಡ್ ಪ್ಲೇನ್ ಇತ್ತಲ್ಲ, ಅದು ಇಷ್ಟ ಆಗಿತ್ತು. ಬಟ್ ಅಂದ್ರೆ ಆಲ್ರೆಡಿ ನನ್ನ ಹತ್ರ ಪ್ಲೇನ್ ಇತ್ತಲ್ಲ, ಹಾಗಾಗಿ ಇದೊಂದು ಆಪ್ಷನ್ ಟ್ರೈ ಮಾಡೋಣ ಅಂತ ತಗೊಂಡೆ. ನೆಕ್ಸ್ಟ್ ಬೇಕಾದ್ರೆ ಪ್ಲೇನ್ ತಗೊಳ್ಳೋಣ ಅಂತ ಹೇಳಿ. ಇಲ್ಲಿ ನೋಡಿ, ಇದು ಪಲ್ಲು ಬರುತ್ತೆ, ಹೀಗೆ ಪಿಂಕ್ ಪಲ್ಲು ಕೊಟ್ಟಿದ್ದಾರೆ, ಹೀಗ್ ಬರುತ್ತೆ ಇದು. ನೀಟಾಗಿ ಪಿನ್ ಮಾಡ್ಕೊಂಡು ಸಿಂಗಲ್ ಪಲ್ಲು ಮಾಡಿದ್ರು ಚೆನ್ನಾಗಿರುತ್ತೆ, ಇಲ್ಲ ಪಿನ್ ಮಾಡ್ಕೊಂಡ್ರು ಚೆನ್ನಾಗಿ ಬರುತ್ತೆ. ಸೊ ಈ ತರ ಕಾಣ್ತಾ ಇದೆಯಾ? ಇದು ಫುಲ್ ಏನು ಪಿಂಕ್ ಬಾಡಿ ಪೂರ್ತಿ ಈ ತರ 3D option ಕೊಟ್ಟಿದ್ದಾರೆ. ಚೆನ್ನಾಗಿದ್ಯಾ? ಎಸ್, ಬ್ಲೌಸ್ ಬಂದು ನೋಡಿ, ಇದು ಪಿಂಕ್ ಬ್ಲೌಸ್ ಕೊಟ್ಟಿದ್ದಾರೆ, ಲಾಸ್ಟ್ ಪಿಂಕ್ ಬ್ಲೌಸು ಮತ್ತೆ ಪಲ್ಲುನು pink. Entire sari 3D option. ನಿಮ್ಮ ಹತ್ರ ಯಾರ ಹತ್ರನಾದ್ರೂ ಈ ತರ ಆರೆಂಜ್ ಇದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ಇವಾಗ ಆಲ್ಮೋಸ್ಟ್ ಸುಮಾರು ಜನರ ಹತ್ರ ಆರೆಂಜ್ ಕಾಂಬಿನೇಷನ್ ಇದೆ. ಆರೆಂಜ್ ವಿತ್ ಏನೋ ಬೇರೆ ಬೇರೆ ಕಾಂಬಿನೇಷನ್ಸ್ ಇದೆಯಲ್ಲ ಆ ರೀತಿ. ಮತ್ತೆ ಇದ್ರ ಪ್ರೈಸ್ ಬಂದು ತೋರಿಸ್ತೀನಿ ನೋಡಿ. ಇದು ಆಕ್ಚುಲ್ ಪ್ರೈಸ್ ಬಂದು 11,730 ಕಾಣಿಸ್ತಾ ಇದೆಯಾ? 11,730. ಆಫರ್ ಅಲ್ಲಿ 9,390 ಬಿತ್ತು. ಆಕ್ಚುಲ್ ಪ್ರೈಸ್ ಬಂದು 11,730. ಸೊ ಅಂದ್ರೆ ಹಾಸನ್ ರತ್ನಂ ಸಿಲ್ಕ್ಸ್ಗೆ ನಾನು ಹೋಗಿದ್ದಿದ್ದು, ಅಂದ್ರೆ ಕಲೆಕ್ಷನ್ಸ್ ಇದೆ. ನೀವು ಅಲ್ಲಿ ಹೋಗಿ ಹುಡ್ಕೋದ್ರ ಬದಲು ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಏನಾದ್ರೂ ಆಪ್ಷನ್ ನೋಡಿದ್ರೆ ಅದನ್ನ ಸೇವ್ ಮಾಡ್ಕೊಂಡು ನೀವು ತೋರ್ಸಿದ್ರೆ ಸೊ ಈಸಿ ಆಗುತ್ತೆ ನಿಮ್ಗೆ. ಸೇಮ್ ಅದ್ರಲ್ಲಿ ಕಲರ್ ಕಾಂಬಿನೇಷನ್ಸ್ ಕೊಡ್ತಾರೆ. ಇಲ್ಲಾಂದ್ರೆ ನೀವು ಅಲ್ಲಿ ಹೋಗಿ ಅಷ್ಟು ಸ್ಯಾರಿಲಿ ಪಿಕ್ ಮಾಡೋದು, ಸೊ ನಿಮ್ಗೆ ಟೈಮು ಕೂಡ ಏನೋ ಸಾಕಾಗಲ್ಲ. ಸೊ ಸ್ಯಾರೀಸ್ ಆಪ್ಷನ್ ಇದ್ದಾಗ. ಹಾಗಾಗಿ ನಂದು ಒಂದು ಸಜೆಷನ್ ಏನಂದ್ರೆ, ನೀವು ಯಾವ್ದಾದ್ರು ಇನ್ಸ್ಟಾಗ್ರಾಮ್ ಅಲ್ಲಿ ಅಥವಾ ಏನಾದ್ರು ನೋಡಿದ್ರೆ ಅದನ್ನ ಸೇವ್ ಮಾಡ್ಕೊಂಡು ಅಲ್ಲಿ ತಗೊಂಡೋಗಿ ತೋರಿಸಿ, ಅವಾಗ ಫಾಸ್ಟ್ ಆಗು ಇರುತ್ತೆ. ಮತ್ತೆ ನಿಮ್ಗೆ ಅದ್ರಲ್ಲೇ ಆಪ್ಷನ್ ಪರ್ಟಿಕ್ಯುಲರ್ ಆಗಿ ಕಲರ್ ಕಾಂಬಿನೇಷನ್ಸ್ ತೋರಿಸ್ತಾರೆ. ನಾನ್ ಹಾಗೆ ಮಾಡಿದ್ದು. ನಾನು ಅದೇ 3D ನೋಡೋಣ ಅಂತಾನೆ ಪರ್ಟಿಕ್ಯುಲರ್ ಆಗಿ ಹೋಗಿದ್ರಿಂದ ಅದು ತೋರಿಸಿದ ತಕ್ಷಣ ನನ್ಗೆ ಇದ್ರಲ್ಲಿ ಕಲರ್ ಕಾಂಬಿನೇಷನ್ಸ್ ತೋರಿಸಿದ್ರು. ಸೊ ಅದ್ರಲ್ಲಿ ಇದು ಇಷ್ಟ ಆಯ್ತು, ಹಾಗಾಗಿ ಬೇಗನೆ ತಗೊಂಡ್ ಬಂದೆ. ಮತ್ತೆ ಮಗ ಬೇರೆ ಹಿಂಸೆ ಕೊಡ್ತಾ ಇದ್ದ, ಹಾಗಾಗಿ ನಾನು ಬೇಗ ಹೋಗಿ ತಗೊಂಡ್ ಬಂದ್ಬಿಟ್ಟೆ. ಬೇರೆ ಒಂದ್ 2-3 ಸ್ಯಾರಿ ನೋಡೋಣ ಅನ್ಕೊಂಡೆ, ಬಟ್ ಟೈಮ್ ಆಗ್ಲಿಲ್ಲ ನನ್ಗೆ. ಸೊ ಇದೊಂದು ಆಪ್ಷನ್ ನೋಡಿ ತಗೊಂಬಂದೆ. ಮತ್ತೆ ರತ್ನಂ ಸಿಲ್ಕ್ಸ್ ಅಲ್ಲಿ ಇನ್ನೊಂದಂದ್ರೆ ಹೋಗೋ ಮುಂಚೆ ಒಂದ್ಸರಿ ನೋಡ್ಕೊಳ್ಳಿ, ಅಂದ್ರೆ ಎಕ್ಸ್ಚೇಂಜ್ ಇಲ್ಲ ಮತ್ತೆ ರಿಟರ್ನ್ ಇಲ್ಲ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ಬೇರೆ ಶಾಪ್ಸ್ ಅಲ್ಲೆಲ್ಲ ಯೂಶುವಲ್ ಆಗಿ ಎಕ್ಸ್ಚೇಂಜ್ ಇರುತ್ತೆ, ರಿಟರ್ನ್ ಇಲ್ದೆ ಹೋದ್ರು ಅಂದ್ರೆ ಎಕ್ಸ್ಚೇಂಜ್ ಅಂತೂ ಇದ್ದೇ ಇರುತ್ತೆ. ನಾರ್ಮಲ್ ನಾವು ಬೇರೆ ಕಡೆ ಎಲ್ಲ ತಗೋತೀವಲ್ಲ, ಮೈಸೂರು ಬ್ಯಾಂಗ್ಳೂರಲ್ಲಿ ಅಲ್ಲೆಲ್ಲ. ಬಟ್ ಇಲ್ಲಿ ಅಂದ್ರೆ ಬಿಲ್ಲಲ್ಲೂ ಹಾಕಿದ್ದಾರೆ, ಮತ್ತೆ ಅಲ್ಲೂನು ಬೋರ್ಡು ಹಾಕಿದ್ದಾರೆ ಶಾಪ್ ಅಲ್ಲಿ ಎಕ್ಸ್ಚೇಂಜ್ ಮತ್ತೆ ರಿಟರ್ನ್ ಇಲ್ಲ ಅಂತ. ಹಾಗಾಗಿ ಅದೊಂದು ಅಂದ್ರೆ ನನ್ಗೆ ಇಷ್ಟ ಆಗಿಲ್ಲ ಪರ್ಸ್ನಲಿ. ಯಾಕಂದ್ರೆ ಏನಾದ್ರೂ ಎಮರ್ಜೆನ್ಸಿ ಇದ್ದಾಗ ಎಕ್ಸ್ಚೇಂಜ್ ಏನಾದ್ರೂ ಒಂದ್ಸರಿ ತಂದಿರ್ತೀವಿ, ಕಲರ್ ಏನಾದ್ರೂ ಇಷ್ಟ ಆಗ್ಲಿಲ್ಲ ಅಥವಾ ಏನೋ ಇಷ್ಟ ಆಗಿಲ್ಲ ಅಂದಾಗ ಎಕ್ಸ್ಚೇಂಜ್ ಆಪ್ಷನ್ ಆದ್ರೂ ಕೊಡ್ಬೇಕಿತ್ತು ಅಂತ ನಂದು ಅಂದ್ರೆ ನನಗ್ ಅನ್ಸ್ತು. ಹಾಗಾಗಿ ನೀವು ಹೋದಾಗ ಒಂದ್ಸರಿ ಅದನ್ನ ತಿಳ್ಕೊಂಡು ನೀವು ಹೋಗಿ, ಆಯ್ತಾ? ಮತ್ತೆ ಇನ್ನೊಂದ್ ಸ್ಯಾರಿ ಆಕ್ಚುಲಿ ಅಕ್ಕಂದಿದು, ಅಂದ್ರೆ ಟೈಲರ್ ಕೊಡೋಣ ಅಂತ ತಗೊಂಡ್ ಹೋಗ್ತಾ ಇದ್ದೆ. ಅದಕ್ಕೆ ನಿಮ್ಗೊಂದ್ಸರಿ ಅದು ಹೊಸದಿತ್ತಲ್ಲ ತೋರ್ಸೋಣ ಅಂತ ಇದನ್ನು ತೋರಿಸ್ತೀನಿ ರೀ.
ಇದು ಆಲ್ಮೋಸ್ಟ್ ತಗೊಂಡು 3-4 ಮಂತ್ಸೇ ಆಯ್ತು. ಬ್ಲೌಸ್ ಸ್ಟಿಚ್ ಮಾಡಕ್ ಕೊಟ್ಟಿರ್ಲಿಲ್ಲ, ಹಾಗಾಗಿ ನಾನೇ ಇಲ್ಲಿ ಟೈಲರ್ ಹತ್ರ ಕೊಡೋಣ ಅಂತ ತಗೊಂಡ್ ಹೋಗ್ತಿದ್ನಲ್ಲ, ಅದಕ್ಕೆ ಹೊಸದಿತ್ತಲ್ಲ ನಿಮ್ಗೊಂದ್ಸರಿ ಶೇರ್ ಮಾಡೋಣ ಅಂತ. ಇದು ಆಕ್ಚುಲಿ ಏನಂತಾರೆ ಬಾಂದಿನಿ ಸಿಲ್ಕ್ ವಿತ್ ಕಾಟನ್ ತರ. ಸೊ ಒಂಥರ ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ. ಅಂದ್ರೆ ಇವಾಗ ಎಲ್ಲಾದ್ರೂ ಸಿಂಪಲ್ ಫಂಕ್ಷನ್ಸ್ಗೆ ಅಥವಾ ಸಿಂಪಲ್ ಪೂಜೆಗಳಿಗೆ ಆತರ ಏನಾದ್ರು ಉಟ್ಕೊಂಡ್ರೆ, ಅಥವಾ ಟೀಚರ್ಸ್ ಯಾವ್ದಾದ್ರು ಪ್ರೋಗ್ರಾಮ್ಸ್ ಹಾಕೊಂಡು ಹೋಗಿ ಚೆನ್ನಾಗಿರುತ್ತೆ. ನನ್ನ ಅಕ್ಕ ಟೀಚರ್ ಇರೋದ್ರಿಂದ ಅವ್ರಿಗೆ ಈ ತರ ಎಲ್ಲ ತುಂಬಾ ಯೂಸ್ ಆಗತ್ತೆ. ಮತ್ತೆ ಕಲರ್ ಕಾಂಬಿನೇಷನ್ ನೋಡಿ ಡಿಫ್ರೆಂಟ್ ಆಗಿದೆ, ಒಂಥರ ಆನಿಯನ್ ವಿತ್ ಗ್ರೀನ್, ಒಂಥರ ರೇರ್ ಕಾಂಬಿನೇಷನ್, ನನಗೂ ಇಷ್ಟ ಆಯ್ತು. ಓಪನ್ ಮಾಡ್ತೀನಿ ರೀ. ನೋಡಿ, ಎಂಟೈರ್ ಸ್ಯಾರಿ ಬಂದು ಈ ರೀತಿ ಏನು ಫುಲ್ ಬಾಂದಿನಿ ಬಂದು ತುದಿ ಮೇಲೆ ಕೆಳಗೆ ಬಾರ್ಡರ್ ಇದೆ ಗ್ರೀನು. ಈ ಬಾರ್ಡರ್ ಕೂಡ ಚೆನ್ನಾಗಿದೆ ನೋಡಿ. ಮತ್ ಮೇಯ್ನ್ ಆಗಿ ನನಗೆ ಕಲರ್ ಕಾಂಬಿನೇಷನ್ ಇಷ್ಟ ಆಯ್ತು, ಹಾಗಾಗಿ ಏನೋ ಚೆನ್ನಾಗಿದೆ. ಬಟ್ ಅಕ್ಕ ತಂದಿದ್ದು, ಈಗ ಬ್ಲೌಸ್ ಹೊಲಿಸ್ತೀವಲ್ಲ, ಸೊ ಯಾರಾದ್ರೂ ಹಾಕೋತೀವಿ. ನಮ್ಮನೇಲಿ ಹೆಂಗೆ ಅಂದ್ರೆ ಸ್ಯಾರಿಗಳು ನಾವು ತಗೋತೀವಿ ಅಷ್ಟೇ, ಆದ್ರೆ ಯಾರ್ಯಾರ ಮನೇಲಿ ಇರುತ್ತೆ ನಮ್ಗೆ ಗೊತ್ತಿರಲ್ಲ. ನಮ್ಮ ಮನೇಲಿರೋದು ಅವ್ರ ಮನೇಲಿರುತ್ತೆ, ಅವ್ರ ಮನೇಲಿರೋದು ನಮ್ಮ ಮನೇಲಿ ಇರುತ್ತೆ, ಹಾಗೆ ಎಲ್ಲಾರ ಮನೇಲೂ ಇರುತ್ತೆ. ಬ್ಲೌಸ್ ಹೊಲಿಸ್ತೀವಿ. ಸೊ ಯಾರಾದ್ರೂ 3 ಜನ ನಾವು ಒಂದೇ ಸೈಜ್ ಇದ್ದೀವಿ, ದೊಡ್ಡ ಅಕ್ಕ ಮಾತ್ರ ಸ್ವಲ್ಪ ದಪ್ಪ ಇದ್ದಾರೆ, ಯಾರಾದ್ರೂ ಹಾಕೋಬೋದು. ನನ್ ಕಲರ್ ಇಷ್ಟ ಆಗಿದ್ರಿಂದ ಅದಕ್ಕೆ ನೋಡೋಣ ಅಂತ ನಿಮ್ಗೂ ತೋರ್ಸೋಣ, ಶೇರ್ ಮಾಡೋಣ ಅಂತ ತಗೊಂಬಂದೆ. ನೋಡಿ, ಈ ತರ ಬರುತ್ತೆ ಪಲ್ಲು. ನಿಮಿಷ, ಈ ಪಲ್ಲು ಇದು ಮಾಮೂಲಿ ನೋಡಿ, ಪಲ್ಲು ಈ ತರಾನೇ ಮಾಮೂಲಿ ಎಂಡ್ವರೆಗೂ ಬಾಂದಿನಿ ವರ್ಕೆ ಕೊಟ್ಟಿದ್ದಾರೆ. ತುದಿಯಲ್ಲಿ ಮಾತ್ರ ಈ ತರ ಒಂದು ಸ್ಮಾಲ್ ಬಾರ್ಡರ್ ಕೊಟ್ಟು ಎಂಡ್ ಮಾಡಿದ್ದಾರೆ. ಬಟ್ ಚೆನ್ನಾಗಿದೆ, ಮತ್ತೆ ಸಾಫ್ಟ್ ಆಗು ಇದೆ ಮೆಟೀರಿಯಲ್. ಪಿನ್ ಮಾಡಿದ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಮತ್ತೆ ಸಿಂಗಲ್ ಪಿನ್ ಮಾಡ್ಕೊಂಡ್ರು ಕಂಫರ್ಟಬಲ್ ಆಗಿ ಮ್ಯಾನೇಜ್ ಮಾಡ್ಬೋದು. ಸೊ ಸ್ಯಾರಿ ಇಷ್ಟ ಆದ್ರೆ ಕಮೆಂಟ್ ಮಾಡಿ. ಮತ್ತೆ ಕೆಲವರೆಲ್ಲ ನನಗೆ ಕಮೆಂಟ್ ಮಾಡಿ ಕೇಳ್ತಾ ಇದ್ರು, ನನ್ಗೆ ಎಲ್ಲರಿಗೂ ರಿಪ್ಲೈ ಮಾಡಕ್ ಆಗ್ತಿರಲ್ಲ. ಏನಂದ್ರೆ ನಾನು ಇರೋ ಟೈಮಲ್ಲಿ ಏನಾರು ಆಪ್ಷನ್ ಸಿಕ್ಕಿದ್ರೆ ಕಮೆಂಟ್ ಮಾಡಿರ್ತೀನಿ ರಿಪ್ಲೈನ, ಇಲ್ಲ ಅಂದ್ರೆ ಯಾರೋ ಬೇಜಾರ್ ಮಾಡ್ಕೋಬೇಡಿ. ಯಾಕಂದ್ರೆ ಸುಮಾರು ಜನ ನಂದು ಏನು ಮಾರ್ನಿಂಗ್ ಹೆಲ್ತ್ ಡ್ರಿಂಕ್ ಪೌಡರ್ ಏನಿದೆ ಅದನ್ನ ಮಾಡಿ ತೋರಿಸಿ ಅಂತ ಕೇಳ್ತಾ ಇದ್ದೀರಾ. ಸೊ ನನಗೆ ಸ್ವಲ್ಪ ಟೈಮ್ ಬೇಕಿದೆ, ಸೊ ಡೆಫಿನೆಟ್ಲಿ ನಾನು ಮಾಡಿ ತೋರಿಸ್ತೀನಿ, ಸ್ವಲ್ಪ ಟೈಮ್ ಬೇಕು. ಮತ್ತೆ ಇನ್ ಕೆಲವರು ಹೇರ್ ಆಯಿಲ್ ಅದು ಹೇಗ್ ಮಾಡೋದು ಅಂತ ತೋರಿಸಿ ಅಂತ ಕೇಳ್ತಾ ಇದ್ದಾರೆ. ಅದನ್ನು ಅಂದ್ರೆ ಇವಾಗ ಲಾಸ್ಟ್ ರೀಸೆಂಟ್ ಆಗಿ ಮಾಡ್ಬಿಟ್ಟಿದ್ರಿಂದ ಮತ್ತೆ ಮಾಡಕ್ಕಾಗಿಲ್ಲ. ಸೊ ರೀಸೆಂಟ್ ಆಗಿ ಅದನ್ನು ಮಾಡ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಮತ್ತೆ ಇನ್ ಕೆಲವರು ಹೋಮ್ ಟೂರ್ ಕೇಳ್ತಾ ಇದ್ದೀರಾ.
ಶೋರ್ ಮಾಡ್ತೀನಿ. ಯಾಕಂದ್ರೆ ನಾನು ಸ್ವಲ್ಪ ಬ್ಯುಸಿ ಶೆಡ್ಯೂಲ್, ಯಾಕಂದ್ರೆ ಗೊತ್ತಲ್ವಾ, ಆಫೀಸು, ಮನೆ, ಮಕ್ಕಳು, ಮತ್ತೆ ಅದ್ರ ಜೊತೆಲಿ ಯೂಟ್ಯೂಬ್ ಜರ್ನಿ ಎಲ್ಲಾನು ಮ್ಯಾನೇಜ್ ಮಾಡ್ಬೇಕಲ್ವಾ. ಹಾಗಾಗಿ ಏನ್ ಆಗ್ತಾ ಇದೆ ಅದ್ರಲ್ಲಿ ಮಾಡ್ತಾ ಇದೀನಿ ನಾನು. ಸೊ ನೀವು ಕೇಳ್ತಾ ಇರೋದ್ರಲ್ಲೆಲ್ಲ ಒಂದೊಂದೊಂದೊಂದೇನೆ ಮಾಡಕ್ ಟ್ರೈ ಮಾಡ್ತೀನಿ ನಾನು. ಆಮೇಲೆ ಇನ್ನೊಬ್ರು ಕಿಚನ್ ಟೂರ್ ಕೇಳಿದ್ರು, ಅದನ್ನು ಅದೇ ಒಟ್ನ ಹೋಮ್ ಟೂರ್ ಮಾಡಿದಾಗ ಎಲ್ಲಾನು ಒನ್ ಬೈ ಒನ್ ಮಾಡ್ತೀನಿ. ಮತ್ತೆ ಇನ್ನು ಕೆಲವರು ಮತ್ತೆ ನಿಮ್ದು ಇಬ್ರು ಮಕ್ಕಳಾದ್ಮೇಲೆ ಹೇಗೆ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರು. ಸೊ ಅದು ಫುಡ್ ರುಟೀನ್ ಮಾಡಿ ಅಂತ, ಅದನ್ನು ನೆಕ್ಸ್ಟ್ ಬರೋ ವ್ಲಾಗ್ಸ್ ಅಲ್ಲಿ ನಾನು ಮಾಡ್ತಾ ಹೋಗ್ತೀನಿ. ಹಾಗೆ ಸುಮಾರು ಜನ ಅಂದ್ರೆ ಕೆಲವು ಕಮೆಂಟ್ಸ್ಗಳು ಮಾಡ್ತಿದ್ರು, ಅದ್ರಲ್ಲಿ ನನ್ಗೆ ಟೈಮ್ ಇದ್ದಾಗ ಅಲ್ಲೇ ರಿಪ್ಲೈ ಮಾಡಿದೀನಿ. ಬಟ್ ಎಲ್ಲರಿಗೂ ರಿಪ್ಲೈ ಮಾಡಕ್ ಆಗಿರಲ್ವಲ್ಲ, ಅಂತ ಟೈಮಲ್ಲಿ ಈ ತರ ಅಂದ್ರೆ ಜನರಲ್ ಆಗೇನೆ ರಿಪ್ಲೈ ಮಾಡಕ್ ಟ್ರೈ ಮಾಡ್ತೀನಿ. ಯಾರೂನು ಬೇಜಾರ್ ಮಾಡ್ಕೋಬೇಡಿ, ಯಾಕಂದ್ರೆ ಸ್ವಲ್ಪ ವಿಡಿಯೋ ಹಾಕೋದು ಲೇಟ್ ಆದ್ರೆ ನಾನು ಸ್ವಲ್ಪ ಬ್ಯುಸಿ ಇರ್ತೀನಿ, ಎಡಿಟಿಂಗ್ ಎಲ್ಲ ಮಾಡ್ಬೇಕಿರುತ್ತಲ್ಲ. ಹಾಗಾಗಿ ಟೈಮ್ ಇದ್ದಾಗ ಇದ್ದಾಗ ಏನೋ ಎಡಿಟಿಂಗ್ ಎಲ್ಲ ಮಾಡಿ ನಿಮ್ಗೆ ವಿಡಿಯೋಸ್ ಶೇರ್ ಮಾಡ್ತಾ ಇರ್ತೀನಿ. ಹಾಗಾಗಿ ಯಾರೂ ಬೇಜಾರ್ ಮಾಡ್ಕೋಬೇಡಿ. ಸೊ ಇದಿಷ್ಟೇ ಇವತ್ತಿನ ಸಿಂಪಲ್ ವ್ಲಾಗು. ನಾನು ಅದೇ ಏನೋ ಸ್ಯಾರಿ ತಗೊಂಡಿದ್ನಲ್ಲ, ನಿಮ್ ಜೊತೆ ಎಲ್ಲ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವ್ಲಾಗ್ ಮಾಡಿದ್ದು. ಸೊ ಸ್ಯಾರಿ ಇಷ್ಟ ಆದ್ರೆ ಏನ್ ಕಮೆಂಟ್ ಮಾಡಿ, ನಿಮ್ಗಳ ಹತ್ರನೂ ಇದೆಯಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ಗಳಿಗೂ ಹೇಳಿ, ಆಯ್ತಾ? Thank you so much. Thanks for watching.